Hi hello friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ B P, sugar, cholesterol, diabetes ಇದ್ದವ್ರಿಗಂತೂ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ನಾವು ಈ ದೋಸೆ ಮಾಡಕ್ಕೆ ಯಾವುದೇ ಥರ ಅಕ್ಕಿ ಬಳಸ್ತಾ ಇಲ್ರಿ, ಬೇಳೆ ಕೂಡ ಬಳಸ್ತಾ ಇಲ್ರಿ. ಹೆಲ್ದಿ ಆಗಿರುವಂಥ ಮಿಲೆಟ್ ದೋಸೆ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಈ ಮಿಲೆಟ್ಸ್ ದಿನ ಡೈಲಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದನೂ ಮಲಬದ್ಧತೆ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ನೋಡ್ರಿ. ಬರೀ ಹೆಲ್ದಿ ರೆಸಿಪಿ ಯಾವ ರೀತಿ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಾಗ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಒಂದ್ ಕಪ್ ಆಗುವಷ್ಟು ನಾನು ಮಿಲೆಟ್ಸ್ ಹಾಕೊಂಡಿನ್ರಿ. ಒಂದ್ ಎರಡು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ಹಾಕೊಂಡಿನ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಮೆಂತೆ, ಒಂದ್ ಸ್ಪೂನ್ ಆಗುವಷ್ಟು ಕಡ್ಲಿ ಬೇಳೆ ಹಾಕೊಂಡಿನ್ರಿ. ಒಂದ್ ಸ್ಪೂನ್ ಆಗುವಷ್ಟು ಅಂತ ಅಥವಾ ಎರಡ್ ಸ್ಪೂನ್ ಆಗುವಷ್ಟು ಸಾಬುದಾನಿ ಹಾಕೊಂಡಿನ್ರಿ. ಇದನ್ನೇನ್ ಮಾಡೋಮ್ರಿ, ಒಂದ್ ಎರಡ್ ಸರ್ತಿ ನೀಟಾಗಿ ತೊಳೆದು ತಗೊಳುಮಂತ್ರಿ. ನಾವ್ ಯಾ ಇಲ್ಲಿ ಯಾವುದೇ ತರ ಜಾಸ್ತಿ ಬ್ಯಾಳಿ ಕೂಡ ಹಾಕಿಲ್ರಿ ನಾನು, ಜಸ್ಟ್ ಒಂದೊಂದು ಸ್ಪೂನ್ ಹಾಕಿನ್ರಿ. ಇವಾಗ ಏನ್ ಮಾಡೋಮ್ರಿ, ಇದನ್ನ ತೊಳೆದು ಮತ್ತ ನೀರ್ ಹಾಕಿ ಇದನ್ನ ಏನಿಲ್ಲ ಅಂದ್ರು ಐದರಿಂದ ಆರ್ ಅವರ್ ನೆನ್ಸಿಡ್ಬೇಕಾಗತ್ರಿ. ಇಲ್ಲಿ ನೋಡ್ತಾ ಇರ್ಬೋದ್ರಿ, ಇವಾಗ ನಾನು ನೆನ್ಸಿರುವಂತದ್ದು ತೋರ್ಸಾತ್ತೀನ್ರಿ. ಇವಾಗ ಇದನ್ನೇನ್ ಮಾಡೋಮ್ರಿ, ನೀರ್ ತೆಗೆದು ಮಿಕ್ಸಿ ಜಾರ್ ಒಳಗ್ ಹಾಕೊಳ್ಳುಮಂತ್ರಿ. ಇದನ್ನ ಸಾಫ್ಟ್ ಆಗಿ ರುಬ್ಕೋಬೇಕು ನೋಡ್ರಿ. ಈ ದೋಸೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ಭಾಳ ಒಳ್ಳೆ ಬೆನಿಫಿಟ್ ಕೂಡ ಐತ್ ನೋಡ್ರಿ. ಇವಾಗ ಏನ್ ಮಾಡೋಮ್ರಿ, ರುಬ್ಬಿರುವಂತ ಹಿಟ್ಟನ್ನ ಒಂದ್ ಬೌಲ್ದಾಗ ಹಾಕಿಟ್ಟು ಇದನ್ನ ಓವರ್ ನೈಟ್ ನೆನ್ಸಿಡ್ಬೇಕಾಗತ್ರಿ. ಇವಾಗ ನೋಡ್ತಾ ಇರ್ಬೋದ್ರಿ ಹಿಟ್ಟು ಯಾವ ರೀತಿ ಉಬ್ಬೈತೆ ಅಂತ ಹೇಳಿ. ನೀವು ನಾರ್ಮಲ್ ಆಗಿ ಅಕ್ಕಿ ಗೋಧಿ ಬದಲು ಈ ತರ ಮಿಲೆಟ್ ದೋಸೆ ಆಗಲಿ, ಮಿಲೆಟ್ ಉಪ್ಪಿಟ್ಟು ಆಗಲಿ ಅಥವಾ ರೊಟ್ಟಿ ಆಗಲಿ ಸೂಪರ್ ಆಗಿರ್ತೈತಿ ನೋಡ್ರಿ. ಮತ್ತು ಆರೋಗ್ಯಕ್ಕೆ ಕೂಡ ಭಾಳ ಮಸ್ತಾಗಿ ಆರೋಗ್ಯಕ್ಕೆ ಕೂಡ ಸೂಪರ್ ಅಂತ ಹೇಳ್ಬೋದು ನೋಡ್ರಿ. ಇವಾಗ ಇದು ಹಿಟ್ಟು ರೆಡಿ ಆಗೈತ್ರಿ. ನಾನು ಉಪ್ಪು ಹಾಕೊಂಡ್ ಮಿಕ್ಸ್ ಮಾಡ್ಕೊಂಡೀನ್ರಿ. ಇವಾಗ ತವಾ ಕೂಡ ಕಾದೈತ್ ನೋಡ್ರಿ. ಇಲ್ಲಿ ತವಾಕ ಸ್ವಲ್ಪ ನೀರ್ ಚಿಮ್ಮಿಸಿ ಅಥವಾ ಎಣ್ಣೆಲೆ ಒರೆಸ್ಕೊಂಡು ದೋಸೆ ಹಾಕೊಳ್ಳುಮಂತ್ರಿ. ನಮಗ್ ಸಾಫ್ಟ್ ಬೇಕಂದ್ರ ಸಾಫ್ಟ್ ಕೂಡ ಹಾಕೋಬೋದ್ರಿ, ಕ್ರಿಸ್ಪಿ ಬೇಕಂದ್ರ ಕ್ರಿಸ್ಪಿನೂ ಹಾಕೋಬಹುದು ನೋಡ್ರಿ. ನಾ ಇಲ್ಲಿ ನೋಡ್ರಿ ಕ್ರಿಸ್ಪಿ ಆಗಿರುವಂತ ದೋಸೆನೆ ನಿಮಗ್ ಹಾಕಿ ತೋರ್ಸಾತೀನಿ ನೋಡ್ರಿ. ಯಾವ ರೀತಿ ಇಷ್ಟ ಆ ರೀತಿ ನಾವು ದೋಸೆ ಹಾಕೋಬೋದ್ರಿ. ಇವಾಗ ನೋಡ್ರಿ ನಾನು ದೋಸೆ ಹಾಕೋತೀನ್ರಿ. ಇದನ್ನ ತೆಳುವ ಕೂಡ ತೆಳುವಾಗಿನೂ ಮಾಡ್ಕೋಬೋದ್ರಿ, ಅಥವಾ ಸ್ವಲ್ಪ ದಪ್ಪ ಮಾಡಿದ್ರ ಸೆಟ್ ದೋಸೆ ಕೂಡ ರೆಡಿ ಆಗ್ತೈತಿ ನೋಡ್ರಿ. ಇವಾಗ ನಾನು ದೋಸೆ ಹಾಕತ್ತೀನ್ರಿ. ಒಂದೆರಡ್ ನಿಮಿಷ ಆಗನ ಇದಕ್ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂತ ಉಳ್ಳಾಗಡ್ಡೆ ಹಾಕೊಂಡಿನ್ರಿ. ಅದೇ ರೀತಿ ಸಣ್ಣದಾಗಿ ಕಟ್ ಮಾಡಿರುವಂತ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳತ್ತೀನಿ ನೋಡ್ರಿ, ಜಸ್ಟ್ ಟೇಸ್ಟಿಗೋಸ್ಕರ ಅಂತ ಹೇಳಿ. ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು ಅದ್ರ ಮೇಲೆ ಸ್ವಲ್ಪ ಪುಡಿ ಮಸಾಲ ಕೂಡ ಹಾಕೊಂಡಿನಿ ನೋಡ್ರಿ. ಇದನ್ನ ಎರಡು ಸೈಡ್ ಚಂದಾಗೆ ಬೇಯಿಸ್ಕೋಬೇಕಾಗತ್ರಿ. ಯಾಕಂದ್ರ ಇದು ಜಲ್ದಿ ಬೇಯಂಗಿಲ್ರಿ. ಹಂಗಂತ ಹೇಳಿ ಎರಡು ಸೈಡ್ ಚಂದಾಗೆ ಬೇಯಿಸ್ಕೋಬೋದ್ರಿ. ನೀವು ನೋಡ್ತಾ ಇರ್ಬೋದ್ರಿ ಕಲರ್ ಕೂಡ ಎಷ್ಟ್ ಮಸ್ತಾಗೆ ಬಂದೈತೆ ಅಂತ ಹೇಳಿ. ನಾವು ಕಡ್ಲಿ ಬೇಳೆ ಹಾಕೋದ್ರಿಂದ ಈ ಕಲರ್ ಬರ್ತೈತ್ ನೋಡ್ರಿ. ನೋಡ್ರಿ ಸೂಪರ್ ಆಗಿ ಮಿಲೆಟ್ಸ್ ದೋಸಾ ರೆಡಿ ಐತ್ ನೋಡ್ರಿ. ನನ್ ರೆಸಿಪಿ ನಿಮಗ್ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಒಂದ್ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಈ ರೆಸಿಪಿ ಇಷ್ಟ ಆಯ್ತಂದ್ರ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡ್ರಿ. ಅದೇ ರೀತಿ ನಾನು ನಿಮ್ಗೆ ಇನ್ನೊಂದು ದೋಸೆ ಕೂಡ ಹಾಕಿ ತೋರ್ಸಾತೀನಿ ನೋಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವಂತ್ರಿ.